ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lakshmi. Welcome back to my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನಾಗುತ್ತೆ ಅಂತ ನೋಡೋಣ. ನೋಡ್ರಿ ಫ್ರೆಂಡ್ಸ, ಎದ್ದಿದ ತಕ್ಷಣ ಬಟ್ಟೆ ಭಾಂಡೆ ಇದ್ವು ರೀ ಬಕ್ಕೊಳ್ರಿ. ನಿನ್ನೆ ಯಾಕಂದ್ರೆ ಹುಷಾರಿರಲಿಲ್ಲ. ಹುಷಾರಿಲ್ಲ ಅಂದರೆ ಸ್ವಲ್ಪ ಸುಸ್ತಾಗ್ತಿತ್ತು, ಕ್ಲೈಮೇಟ್ ಸ್ವಲ್ಪ ಚೇಂಜ್ ಅಲ್ಲ, ಅದಕ್ಕೆ ಸುಸ್ತಾಗ್ತಾಯಿತ್ತು. ಜಾತ್ರೆಯಲ್ಲಿ ನಿದ್ದೆ ಇಲ್ಲ, 12 ಗಂಟೆ 1 ಗಂಟೆಗೆ ಮಲಗೋದು ಆ ಥರ ಎಲ್ಲ ಆಗಿತ್ತು. ಅದಕ್ಕೆ ಸ್ವಲ್ಪ ಸುಸ್ತಾಗ್ತಿತ್ತು, ನಿದ್ದೆ ಆಗಿಲ್ಲ ಅಂತ ಅಷ್ಟೇ, ಮತ್ತೇನು ಆಗಿಲ್ಲ. ಇವಾಗ ಚೆನ್ನಾಗಿದ್ದೀನಿ ಅಷ್ಟೇ. ಬೆಳಗ್ಗೆ ಎದ್ದಿದ ತಕ್ಷಣ ನಿನ್ನೆ ಬಟ್ಟೆ ಭಾಂಡೆ ಎಲ್ಲ ಮಾಡಿರಲಿಲ್ಲ, ಅದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಬಟ್ಟೆ ಭಾಂಡೆ ಮಾಡಿ ಮೂರು ಜನ ಸ್ನಾನ ಮಾಡಿಸಿ, ಮಕ್ಕಳಿಗೆ ಸ್ನಾನ ಮಾಡಿಸಿ, ಆಮೇಲೆ ನಾನು ಸ್ನಾನ ಮಾಡಿ ನಮ್ಮ ಯಜಮಾನ್ರು ಸ್ನಾನ ಮಾಡಿದ್ರು. ಆಮೇಲೆ ಇವಾಗ ರೆಡಿ ಮಾಡಿಸಿದ್ದೀನಿ ಅವರಿಗೆ. ಮತ್ತು ಇವಾಗ ಪಲ್ಯಕ್ಕೆಲ್ಲ ರೆಡಿ ಮಾಡಬೇಕು. ನೋಡ್ರಿ ಇಲ್ಲಿ ಬಾಂಡೆ ಎಲ್ಲ ತಿಕ್ಕೀನಿ ನೋಡ್ರಿ, ಬಕ್ಕುಳಿದ್ದವು ರೀ, ಬಾಂಡೆ ಎಲ್ಲ ತಿಕ್ಕೀನಿ ನೋಡ್ರಿ. ಇಲ್ಲಿ ಬಟ್ಟೆ ಎಲ್ಲ ಒಗ್ದೀನಿ ನೋಡ್ರಿ. ನೋಡ್ರಿ ಈಗ ಅಡುಗೆ ಆಗ್ಯದ್ರಿ. ಬ್ಯಾಳಿ ಪಲ್ಯ, ಚಪಾತಿ, ಅನ್ನ ಮಾಡೀನಿ ರೀ. ನನ್ನ ಮಗಳಿಗೆ ಊಟ ಮಾಡಿಸಿ ಹೊಟ್ಟೆಗೆ ಹಾಕಿ ಮಲಗ್ಸೀನಿ ರೀ. ಆಕಿ ಮನ್ಕೊಂಡಾಳ್ರಿ. ಈಗ ಊಟ ಮಾಡ್ಬೇಕ್ರಿ ನಾವು. ನೋಡ್ರಿ, ಚಪಾತಿ, ಬ್ಯಾಳಿ ಪಲ್ಯ, ಅನ್ನ ಮಾಡೀನಿ ರೀ. ನಮ್ಮ ಯಜಮಾನ್ರು ಊಟ ಮಾಡಿ ಕೆಲ್ಸಕ್ಕೆ ಹೋಗ್ಯಾರ್ರಿ, ಮಧ್ಯಾಹ್ನ ಬರ್ತಾರ್ರಿ ಈಗ. ನೋಡ್ರಿ ನನ್ನ ಮಕ್ಕಳು. ಊಟ ಮಾಡಪ್ಪ. ಹೆಂಗಾಗ್ಯದ? ಹೆಂಗಾಗ್ಯದ? ಸೂಪರ್ ಆಗ್ಯದ. ಬರ್ರಿ ಈಗ ಊಟ ಮಾಡಾನಿ. ನೋಡ್ರಿ, ಇವ್ರು ಮೂರು ಮಂದಿ ಮಲ್ಕೊಂಡಿದಾರೆ ನೋಡ್ರಿ ಈಗ. ಊಟ ಅಂತೂ ಆಯ್ತು ನೋಡ್ರಿ ಈಗ ಮಕ್ಕಳದು ನಮ್ಮದು. ಈಗ ಟೋಪಿ ಹೊಲಿತೀನಿ ರೀ. ಈಗ 8 ಡಜನ್ ತಂದೀನಿ ರೀ. ಈಗ 8 ಡಜನ್ ಅವ ನೋಡ್ರಿ. ಈಗ ಇವು ಚಂತಾನ ಆತಾವ ನೋಡ್ರಿ. ನನಗೆ ಎದ್ದು ಕೂತು ಎದ್ದು ಕೂತು ಈ ಮಕ್ಕಳು ಮಾಡಿಬಿಡಲ್ಲ.
ಚಂತಾನ ಆತಾವ್ರಿ. ಎಷ್ಟಾಗುತ್ತೆ ಅಷ್ಟು ಹೊಲಿತೀನಿ, ಜಾಸ್ತಿ ಏನು ಹೊಲಿಯಕ್ಕೆ ಹೋಗಲ್ಲ. 8 ಡಜನ್ ಇಲ್ಲ 10 ಡಜನ್ ಆಗುತ್ತೆ. ಯಾಕೆ ಹೊಲಿಯಲ್ಲ ಅಂದರೆ ಇವಳು ನನ್ನ ಮಗಳು ಸರ್ಕ ಸರ್ಕ ಮಿಷಿನ್ ಹತ್ರನೇ ಬರ್ತಾಳೆ, ಅದಕ್ಕೆ ಹೊಲಿಯೋಕ್ಕಾಗಲ್ಲ. ಅಲ್ಲಿ ಮಿಷಿನ್ ಹತ್ರ ಬಂದರೂ ಅಲ್ಲಿ ನಿಂತ್ಕೊತಾಳೆ, ನನಗೆ ಸುಮ್ಮನೆ ಯಾಕೆ ಅಂತ ಹೊಲಿಯಕ್ಕೆ ಹೋಗಲ್ಲ. ಅಲ್ಲಿ ಹೊಲಿಗೆ ಕೊಡಲ್ಲ, ಅಳ್ತಾಳೆ ಜಾಸ್ತಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹೊಲಿತೀನಿ ನೋಡಿರಿ. ಇವತ್ತು ಈಗಂತೂ ಮಲಗಿದಾರೆ ಅವರು 3 ಮಂದಿ. ಈಗ ಎದ್ಮೇಲೆ ಹೊಲಿಯೋದಕ್ಕಾಗಲ್ಲ, ಅದಕ್ಕೆ ಇವಾಗ ಹೊಲಿತೀನಿ ಬೇಗ ಬೇಗ, ಎಷ್ಟಾಗುತ್ತೆ ಅಷ್ಟು. ಸಾಯಂಕಾಲ ಗಂಟ 4 ಗಂಟೆ 6 ಗಂಟೆವರೆಗೂ ಆಗುತ್ತೆ ನಂದು. 8 ಡಜನ್ 6 ಗಂಟೆವರೆಗೂ ಆಗುತ್ತೆ. ಯಾಕಂದ್ರೆ ಇವರು ಊಟ ಮಾಡಿಸೋದು, ಇವರು ಮಲಗಿಸೋದು, ಆಟ ಆಡಿಸೋದು, ಇದೇ ಆಗುತ್ತೆ ನನಗೆ ಚಂತನ. ಅದಕ್ಕೆ ನೋಡ್ರಿ ಇಟ್ಟು ಟೋಪಿ ಹೊಲಿಯೋಷ್ಟರಲ್ಲಿ ಆಕಿ ಎದ್ದು ಬಂದಾಳೆ ನೋಡ್ರಿ. ಖುಷಿ ನೋಡ್ರಿ, ಇಲ್ಲಿ ಹೊಲಿಲಿಗತ್ತೀನಿ ನನ್ನ ಮಗಳು ನೋಡ್ರಿ. ಏ ಗುಬ್ಬಿ ತಾ ತಾ, ಎಲ್ಲಿ ಬಂದಿದ್ನಿ, ಎಲ್ಲಿ ಬಂದಿದ್ನಿ? ಏ ಶೋನಾ, ಹೊಲ ತೆಗಿಬೇಡ ಗುಬ್ಬಿ. ನೋಡ್ರಿ ಹ್ಯಾಂಗೆ ಕುರ್ಚಿ ಬಲ್ ಹ್ಯಾಂಗೆ ಬಂದು ನಿಂದಿರ್ತಾಳ ನೋಡ್ರಿ, ಹೊಲಿನೇ ಕೊಡಲ್ಲ ನೋಡ್ರಿ ಇವಳಂತೂ. ನಡಿ ಆ ಕಡೆ. ಏ ಚಿನ್ನಿ ನಡಿ, ಅಣ್ಣ ಬಲ್ಲಿ ಹೋಗು, ಅಣ್ಣ ಬಲ್ಲಿ, ಅಣ್ಣ ಬಲ್ಲಿ ಹೋಗು, ಹ್ಞೂ ಅಣ್ಣ ಬಲ್ಲಿ ಹೋಗು, ಅಲ್ಲಿ ಹೋಗ ಅಣ್ಣ ಬಲ್ಲಿ. ಅಣ್ಣ ಇಲ್ಲೇನ ಅಣ್ಣ? ಖುಷಿ, ನೀನೇನ ಖುಷಿ? ಅಯ್ಯೋ ಶಂಗಮ್ಮ, ಎಲ್ಲಿ ಅದು ಬರೋದದು? ಎಲ್ಲಿ ಬರೋದದು? ಬರಬೇಡ ಗುಂಡಮ್ಮ, ತಡಿ ಆಫ್ ಮಾಡ್ತೀನಿ ತಡಿ. ನೋಡ್ರಿ ಹೆಂಗೆ ಮಾಡ್ತಾಳೆ ನೋಡ್ರಿ ಬಂದಿಲ್ಲಿ.
ಏಯ್, ನಂಗೆ ಹೊಲಿಬೇಡತ್ತಿ, ನಂಗೆ ಟೋಪಿ ಹೊಲಿಬೇಡತ್ತೀನಿ. ಯಾಕ? ನಿಂಗೆ ಎತ್ಕೊಂಡು ಕುಂಡ್ರು, ನಿಂಗೆ ಎತ್ಕೊಂಡು ಕುಂಡ್ರಲಿ. ತಾತ ತಾತ. ಮಾನವಿ ಮೂಗ್ ಹೆಂಗದ ನೋಡಿಲಿ ಚಿನ್ನಿಮ್ಮ? ಮಾನವಿ ಮೂಗ್ ಹೆಂಗದವ? ಅಯ್ಯಯ್ಯಯ್ಯಯ್ಯ ಶಂಗಮ್ಮ, ಅಯ್ಯಯ್ಯ ಗುಂಡಮ್ಮ. ಅಣ್ಣ ಎಲ್ಲಿ? ಅಣ್ಣ, ಅಣ್ಣ ಎಲ್ಲಿ? ಅಣ್ಣ ಎಲ್ಲಿ? ಅಲ್ಲೇನಾ? ಅಲ್ಲೇನ ಅಣ್ಣ? ಪಪ್ ಮಾಡ್ಯಾನ. ನೀ ಪಪ್ ಮಾಡಲ್ಲ? ಹಾಂ, ನೀ ಪಚೋ ಮಾಡಲ್ಲ ಅಮ್ಮ? ಅಲ್ಲಿ ಸಂಧ್ಯಾ ಹೋಗಿ ಏನು ಮಾಡ್ಲತ್ತಿದ್ದೀನಿ? ಯಪ್ಪಾ ದೇವ್ರೇ, ನೋಡ್ರಿ ಎರಡು ಸಂಧ್ಯಾಗ ಬರ್ತಾವ ನೋಡ್ರಿ ಆಕಿ. ತಾತ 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 ಅನ್ನಲ್ಲ. ಬಾಯ್ ಕಡಿ, ಬಾಯ್ ಕಡಿ, ನಾ ಬರ್ತೀನಿ ಬಾ. ಬಾ, ನಿನ್ನ ಬಲ್ ಬರ್ತೀನಿ ಬಾ. ಹ್ಞೂ ಬಾ ಬಾ. ಹ್ಞೂ ತಾ ಬಾ. ಹ್ಞೂ ಅಲ್ಲಿ ಬರಲಿ, ಅಲ್ಲಿ ಬರಲಿನಾ? ಹ್ಞೂ ಬರ್ತೀನಿ, ಸರಿ ಸರಿ ಬರ್ತೀನಿ ಸರಿ. ನೋಡ್ರಿ ಎಲ್ಲಿ ಹೋಗಿ ನಿಂತಾಳ ನೋಡ್ರಿ ಆಕಿ ನಮ್ಮ ಗುಂಡಮ್ಮ. ಒಂದು ಸತಿ ಏನಾಗಿತ್ತಂದ್ರೆ ಇದ್ರ ಮೇಲೆ ನಿತ್ತಾಳ್ರಿ, ನಾನು ಅಲ್ಲಿ ಹೊಲಿತಿದ್ದೀನಿ, ಬರ್ರ ಅಂತ ಹೋಯ್ತು ನೋಡ್ರಿ ಹಂಗೆ. ಏ ಚಿನ್ನಿ, ಚಿನ್ನಿ ಬಾಯಿ ಕಡಿ ಬಾ, ನೀನೇ ಬಾ. ಹ್ಞೂ ಬಾ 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 ಬಾ. ಹ್ಞೂ ಬಾ. ಬೀಳ್ತಿ ಬೀಳ್ತಿ ಬೀಳ್ತಿ. ಬಾ ಬಾ, ಅವು ತಗೋಬೇಡ, ಬಾ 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 ಬಾ. ಬಾಯ್ಲಿ ಗುಬ್ಬಿ, ಪಪ್ ಮಾಡು, ಪಪ್ ಮಾಡು, ಪಪ್ ಮಾಡಲ್ಲಿ. ತ ಅತ್ತಾರೋ ತಮ್ಮ ಇಲ್ಲಿ ಅತ್ತ ಕಡೆಗೆ ತಾಕಿ ಹತ್ತ ಮಾಡಮ್ ತಾಯಿಲ್ ತಾಯಿಲ್. ಏಯ್ ಪಪ್ ಮಾಡೋ, ಪಪ್ ಮಾಡಲ್ಲಿ, ಪಪ್ ಮಾಡು.
ಪಪ್ ಮಾಡು, ಇಲ್ಲಿ ಪಪ್ ಮಾಡು. ಹಾಂ, ಪಪ್ ಮಾಡು, ಕಣ್ಮುಚ್ಚಿ ಪಪ್ ಮಾಡು. ಹಾಂ, ಪಚೋ ನೋಡಮ್ಮಿ. ಹೌದು, ಪಪ್ ಮಾಡಲ್ಲ. ಇಲ್ಲೋಡಿ ಇಲ್ಲಿ. ಏ ಗುಬ್ಬಿ, ಹತ ಮಾಡಲಿ, ಹತ ಮಾಡಲಿ, ಪಪ್ ಮಾಡು. ಹ್ಞೂ, ಅಲ್ಲೇ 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 ಪಪ್ ಮಾಡು. ಹ್ಞೂ, ಪಪ್ ಮಾಡು ಅಲ್ಲೇ. ಹಾಂ, ಪಪ್ ಮಾಡು. ಇಲ್ಲೋಡಿ ಇಲ್ಲಿ. ಹೌದು, ಅದು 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 ಇಲ್ಲೋಡಿಲಿ. ಹ್ಞೂ, ಹಿಡಿ ಹಿಡಿ. ಹ್ಞೂ, ಅಲ್ಲೇ ಪಪ್ ಮಾಡು. ನಾ ಪಪ್ ಮಾಡಲಿ, ನಾ ಪಪ್ ಮಾಡಲಿ. ನೋಡ್ರಿ, ನಾ ಹ್ಯಾಂಗೆ ಮಾಡೀನಿ ಈಗ ಆಕಿನೂ ಹಂಗೆ ಮಾಡ್ತಾಳೆ ನೋಡ್ರಿ ಗುಬ್ಬಿ. ಇಮ್ಮ ಏ ಗುಬ್ಬಿ, ದಯ್ಯೋ ದಯ್ಯೋ. ನೀ ಮಾಡಮ್ಮಮ್ಮ. ಏ ಶೋನಾ, ನೀ ಮಾಡು. ದಯ್ಯೋ ಮಾಡು, ದಯ್ಯೋ ದಯ್ಯೋ ಮಾಡು, ದಯ್ಯೋ ಮಾಡು. ಮಾಡು, ದಯ್ಯೋ ಮಾಡು, ದಯ್ಯೋ. ಚೂಚು ಮಾಡು, ಚೂಚುವೇ ಚಾರಕ. ಇಲ್ಲೋಡಿ ಇಲ್ಲಿ, ಇಲ್ವಾ? ಹ್ಞೂ, ಚೂಚು ಮಾಡು, ಚೂಚುವೇ. ಪ್ರತೀಕ್, ಹಾಯ್ ಮಾಡು, ಹಾಯ್ ಮಾಡು. ನೀ ಹಾಯ್ ಮಾಡು ಗುಂಡಮ್ಮ, ಹಾಯ್ ಮಾಡು, ಹಾಯ್. ನೋಡ್ರಿ, ಇವಾಗ 5 ಗಂಟೆ ಆಗ್ಯದ್ರಿ. ಈಗ ಟೋಪಿ ಹೊಲಿಗೆ ಕೊಟ್ಟಿಲ್ರಿ ಆಕಿ, ಅದಕ್ಕೆ 8 ಡಜನ್ ಫಕ್ತ ಪಟ್ಟಿ ಹೊಡೆದಿಟ್ಟೀನಿ. ನಾಳೆ ಅಂತೂ ಆಗಲ್ಲ, ನಾಳೆ ನೀರು ಬರ್ತಾವ. ನಾಳಿದ್ದು ಬುಧವಾರ ಇವ್ರ ಪಪ್ಪ ಹೊಲಿಗೆ ಕೊಡಲ್ಲ. ಇವಾಗ ಗುರುವಾರನೇ, ಇವಾಗ ಹೊಲಿನೇ ಕೊಡಲ್ರಿ ಆಕಿ. ನೋಡ್ಬೇಕು, ಈಗ ಗುರುವಾರ ಸ್ಟಾರ್ಟ್ ಮಾಡ್ತೀನಿ. ಪಟ್ಟಿ ಹೊಡೆದಿಟ್ಟೀನಿ. ಮಧ್ಯಾಹ್ನ ಅವಾಗ ಎದ್ದೆ, ಎದ್ದಿದ ತಕ್ಷಣ ಆಮೇಲೆ ಇವ್ರ ಪಪ್ಪ ಬಂದರು, ಊಟ ಮಾಡಿದ್ವಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಮಕ್ಕಳನ್ನೆಲ್ಲ ಮಲಗಿಸ್ದೆ. ಆಮೇಲೆ ಇವಾಗ ಎದ್ದು ಕಸ ಭಾಂಡೆ ಎಲ್ಲ ಮಾಡೀನಿ. 4 ಗಂಟೆಗೆ ಎದ್ದು ಮಲ್ಗಲ್ಲ, ನಿದ್ದೆನು ಹತ್ತಲ್ಲ, ಇವ್ರು ಮಲ್ಗೋದಕ್ಕೂ ಬಿಡಲ್ಲ, ಸುಮ್ಮನೆ ಒದ್ದಾಡ್ತೀನಿ ಅಷ್ಟೇ. ಅವ್ರ ಪಪ್ಪ ಹಂಗೆ ಊಟ ಮಾಡಿ ಹೋದರು.
ಇವಾಗ 5 ಗಂಟೆ ಆಗ್ಯದ ನೋಡ್ರಿ. ಇವಾಗ ಚಾ ಮಾಡ್ತೀನಿ. ಇವಾಗ ಜಾಸ್ತಿ ದಿನಾಗ್ಲೂ ಚಾ ಮಾಡಲ್ಲ, ಅವ್ರ ಪಪ್ಪ ರೂಢಿ ಹಾಕ್ಸ್ಬೇಡ ಅಂದಿದ್ದಾರೆ. ಬಟ್ ನಾನು ಚಾ ಕುಡಿಯಲ್ಲ. ನಾನು ಫಸ್ಟಿಂದ ಮದುವೆಗಿಂತ ಮುಂಚೆ ಹಿಡ್ದು ನಾನು ಕುಡಿಯೋಕ್ಕೆ ಹೋಗಲ್ಲ ಚಾ, ಇಷ್ಟ ಇಲ್ಲ ನನಗೆ ಚಾ ಅಂದರೆ. ಯಾವಾಗೂ ಅಪರೂಪಕ್ಕೆ ಬಿಸ್ಕೆಟು ಚಾಲ್ ಎತ್ಕೊಂಡು ತಿನ್ನಬೇಕಾದ್ರೆ ಒಂಥರ ಅನಿಸುತ್ತಲ್ಲ, ಆ ಥರ ಕ್ಲೈಮೇಟ್ ಏನಾದರೂ ಸ್ವಲ್ಪ ಡಲ್ ಇದ್ದರೆ ಅಷ್ಟೇ ತಿಂತೀನಿ, ಕುಡಿತೀನಿ ಚಾ, ಇಲ್ಲಾಂದರೆ ಕುಡಿಯೋಕ್ಕೆ ಹೋಗಲ್ಲ. ಬರೀ ಚಾ ಮಾಡ್ತೀನಿ. ನೋಡ್ರಿ ಈಗ ಟೈಮ್ ನೋಡ್ರಿ 9 ಗಂಟೆ ಆಗ್ಯದ್ರಿ. ಈಗ ಮಲಗೋ ಟೈಮು.
ನೋಡ್ರಿ, ಚಾ ಮಾಡೀನಿ, ಬಿಸ್ಕಿಟ್.
ಈಕಿ ಊಟ ಮಾಡ್ಸೀನ್ರಿ, ನಿದ್ದೆ ಬಂದದ್ರಿ ಈಕೀಗ. ನಮ್ಮ ತಂಗಿಗ್ರಿ, ನನ್ನ ಮೊಡ್ಡ ಮಗ. ಅಲ್ಲಿ ನೋಡು, ಹಾಯ್ ಮಾಡಮ್ಮ, ಅಲ್ಲಿ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. <laughs> ನೋಡ್ತಾಳೆ ಹಂಗೆ ನೋಡ್ರಿ. ಯೋ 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 ಶೋಂಗಮ್ಮ ಕಲ್ ನೋಡ್ ಕಲ್ಲಿ ನೋಡ್ರಿ. ಈಗ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್ ಬಾಯ್, ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ನಿಮ್ಮ ಏನಾದರೂ ತಪ್ಪಾದರೆ ಕ್ಷಮಿಸಿ, ನಿಮ್ಮನೆ ಮಗಳು. Okay, bye.